ಜೈ ಗುರುದೇವ್. ಈ ಐದು ಬೆರಳುಗಳಿದೆ ನಮ್ಮ ಕೈಯಲ್ಲಿ. ಒಂದ್ಸಲ ಏನಾಯ್ತಂತೆ, ಈ ಐದು ಬೆರಳಿಗೆ ಜಗಳ ಶುರು ಆಯ್ತಂತೆ. ಈ ಐದು ಬೆರಳಲ್ಲಿ ಯಾರು ಶ್ರೇಷ್ಠ ಅಂತ. ಓ ಎಲ್ಲ ಜಗಳನ ಹಾಗೆ ನಾನು ಶ್ರೇಷ್ಠ, ಉಂಗುರದ ಬೆರಳು ಹೇಳ್ತು, ಹೆಬ್ಬೆರಳು ಹೇಳ್ತು, ತೋರ್ ಬೆರಳು ಹೇಳ್ತು, ಎಲ್ಲ ನಾನು ಶ್ರೇಷ್ಠ. ಅದು ಯಾವುದು ಅದು ಒಂದು ಒಂದು ಸೊಲ್ಯೂಷನಿಗೆ ಬರದೆ ಅವರೆಲ್ಲ ಬ್ರಹ್ಮದೇವ್ರ ಹತ್ರ ಹೋದ್ರಂತೆ. ಐದು ಬೆರಳುಗಳು ಐದು ಬೆರಳು ಹೋದಾಗ ಬ್ರಹ್ಮದೇವ್ರ ಹತ್ರ ಈ ಥರ ಹೇಳ್ಕೊಂಡ್ರಂತೆ, ನೋಡಿ ನಾನು ಈ ಐದು ಬೆರಳಲ್ಲಿ ನಾನು ಶ್ರೇಷ್ಠ ಅಂತನ್ಬಿಟ್ಟು ಹೆಬ್ಬೆರಳು ಹೇಳ್ತು, ತೋರ್ ಬೆರಳು ಹೇಳ್ತು, ಮಧ್ಯದ ಬೆರಳು ಹೇಳ್ತು, ಉಂಗುರದ ಬೆರಳು ಹೇಳ್ತು, ಕಿರು ಬೆರಳು ಹೇಳ್ತು. ಈ ಬ್ರಹ್ಮದೇವ್ರಿಗೂ ಯಾರ ಬೆರಳು ಅಂತ ಹೇಳೋಕ್ಕಾಗಲ್ಲ. ಇವಾಗ ಒಬ್ಬರು ಒಬ್ಬರು ನೀನೇ ಶ್ರೇಷ್ಠ ಅಂತ ಹೇಳಿದ್ರೆ ಇನ್ನೊಬ್ರಿಗೆ ಅಯ್ಯೋ ಬೇಜಾರಾಗತ್ತೆ ಅಂತ ಅಂದ್ಬಿಟ್ಟು, ಆಯ್ತಪ್ಪ ನಿಮ್ಮ ನಿಮ್ಮ ವಾದ ವಿವಾದ ಏನಿದೆಯೋ ಅದು ಫಸ್ಟ್ ಹಿಡಿ, ಆಮೇಲೆ ಆಮೇಲೆ ನಾವು ನಿರ್ಧಾರಕ್ಕೆ ಬರ್ತೀವಿ ಅಂತ. ಈ ಹೆಬ್ಬೆರಳು ಮುಂದೆ ಹೇಳ್ತು, ಹೆಬ್ಬೆರಳು ನೋಡಿ ನಾನಿಲ್ಲದೆ ಯಾವ ಭಾರದ ವಸ್ತುನೂ ಎತ್ತಕ್ಕಾಗಲ್ಲ, ನಾನು ಎಲ್ಲದಕ್ಕಿಂತ ಪ್ರಬಲವಾದದ್ದು, ಅದಕ್ಕೆ ನಾನು ತುಂಬ ಶ್ರೇಷ್ಠ ಅಂತ ಹೆಬ್ಬೆರಳು ಹೇಳ್ತು. ನಂತರ ಈ ತೋರ್ ಬೆರಳು ತೋರ್ ಬೆರಳು ಹೇಳ್ತು, ನಾನು ಹೇ ಅಂತ ಹಿಂಗಂದ್ರೆ ಸಾಕು ಎಲ್ಲರೂ ನನ್ನ ಮಾತು ಕೇಳ್ತಾರೆ, ಯಾರು ಸ್ವಲ್ಪ ಜೋರಾಗಿ ಮಾತಾಡ್ತಿದ್ರೆ ಸುಮ್ಮನೆ ಇರು ಅಂತ ಅಂದ್ಬಿಟ್ಟು ಕೈ ತೋರಿಸಿದ್ರೆ ನನ್ನ ಮಾತು ಕೇಳ್ತಾರೆ, ಅದಕ್ಕೆ ಅಧಿಕಾರ ಇರೋದು ನನಗೆ, ಅದಕ್ಕೆ ನಾನು ಶ್ರೇಷ್ಠ ಅಂತ. ಮಧ್ಯದ್ದು ಮಧ್ಯದ ಬೆರಳು ನೋಡಿ ಎಲ್ಲದಕ್ಕಿಂತ ಉದ್ದ ನಾನು, ಆ ಕಡೆ ಈ ಕಡೆ ನಾನೇ ನಾನು ನಾನು ಎಲ್ಲದಕ್ಕಿಂತ ಉದ್ದ ನಾನು, ಆ ಕಡೆ ಈ ಕಡೆ ಎಲ್ಲ ನಾನು ಬೇರೆ ಬೆರಳಿಗಿವೆ, ಅದಕ್ಕಿಂತ ಎಲ್ಲದಕ್ಕಿಂತ ಉದ್ದ ನಾನು, ಅದಕ್ಕೆ ನಾನು ಶ್ರೇಷ್ಠ ಅಂತ ಮಧ್ಯದ ಬೆರಳು ಹೇಳ್ತು. ಉಂಗುರದ ಬೆರಳು ಹೇಳ್ತು, ಉಂಗುರದ ಬೆರಳು ನನ್ನ ಹೆಸರು ತಕ್ಕಂಗೆ ನನ್ನ ಹತ್ರ ಐಶ್ವರ್ಯ ಇದೆ, ಯಾಕೆಂದರೆ ಯಾರು ಉಂಗುರ ಹಾಕ್ತಾರೋ ಅದು ಫಸ್ಟ್ ನನಗೆ ನನ್ನ ಬೆರಳಿಗೆ ಹಾಕೋದು, ಅದಾದಮೇಲೆ ಈ ಜಾಗ ಇಲ್ದೇ ಬೇರೆ ಬೆರಳಿಗೆ ಹಾಕ್ತಾರೆ. ದುಡ್ಡಿರೋದು ಐಶ್ವರ್ಯ ಇರೋದು ಏನಂತ, ಅದಕ್ಕೆ ನಾನು ಶ್ರೇಷ್ಠ ಅಂತ. ಕಿರುಬೆರಳು ಹೇಳುತ್ತೆ, ಕಿರುಬೆರಳು ಆಮೇಲೆ ಬ್ರಹ್ಮದೇವರು ಆಯ್ತಪ್ಪ ಕಿರುಬೆರಳು ನಿಂದು ವಾದ ವಿವಾದ ನೀನು ಮುಂದೆ ಇಡು ಅಂತ. ನಾವು ಕಿರುಬ ನಂದೇನು ನಾನು ಮಾತಾಡೋಕ್ಕೆ ಬಂದಿಲ್ಲ, ನಾನು ಸುಮ್ಮನೆ ಇಲ್ಲಿ ಬಂದಿದ್ದೀನಿ, ಇವ್ರ ಜೊತೆ ನಾನು ಬಂದಿದ್ದೀನಿ ಅಂತ ಹೇಳಿ. ಅಲ್ಲಪ್ಪ ಮತ್ತೆ ಏನಕ್ಕೆ ಬಂದೆ ನೀನು ಅಂತ. ಇಲ್ಲ ನಾನು ಇವ್ರ ಜೊತೆ ಸುಮ್ಮನೆ ಬಂದಿದ್ದೀನಿ, ನನಗಿನ್ನೇನು ವಾದ ವಿವಾದದಲ್ಲಿ ನನಗೇನು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದೆ ಕಿರುಬೆರಳು. ಆದರೆ ನಾನು ಏನಕ್ಕೆ ಬಂದಿದ್ದೀನಿ ಅಂತಂದರೆ ನಾನು ಕೃತಜ್ಞತೆ ಅರ್ಪಿಸೋಕ್ಕೆ ಬಂದಿದ್ದೀನಿ ಅಂತ ಕಿರುಬೆರಳು ಹೇಳುತ್ತೆ. ಏನಕ್ಕಪ್ಪ ಕೃತಜ್ಞತೆ ಅಂತ ಹೇಳ್ತು. ಏನು ಏನು ಮಾಡಿ ಏನು ನಾನು ಏನು ಮಾಡಿದ್ದೀನಿ ಕೃತಜ್ಞತೆ? ನೋಡಪ್ಪ, ಯಾರು ದೇವ್ರ ದೇವಸ್ಥಾನಕ್ಕೆ ಹೋದಾಗ ಯಾರು ಗುರುಗಳು, ಹಿರಿಯರು, ಯಾರು ಶ್ರೀಮಂತರು, ರಾಜಕರು, ದೊಡ್ಡವರು ಬಂದಾಗ ನಾ ಏನು ಮಾಡ್ತೀನಿ, ನಮಸ್ಕಾರ ಮಾಡ್ತೀನಿ. ಸೊ ಎಲ್ಲದಕ್ಕಿಂತ ಮೊದಲು ಏನಾಗುತ್ತೆ, ಕಿರುಬೆರಳು ನಂದೇ, ನಾನು ಫಸ್ಟ್ ಬರ್ತೀನಿ, ನಾನು ಮೊದಲು ಇರ್ತೀನಿ ಆಯಿತಾ. ಅದಕ್ಕೆ ಈ ಸ್ಥಾನ ನನಗೆ ಕೊಟ್ಟಿದ್ದೀರಲ್ಲ, ಅದಕ್ಕೆ ನನಗೆ ಅಷ್ಟೇ ಸಾಕು, ನಾನು ಎಲ್ಲದಕ್ಕಿಂತ ಮೊದಲು ನಾನು ಬರೋದು, ನಾನು ಕಿರು ಬೆರಳು ನಾನು ಬರೋದು, ನನಗೆ ನನಗೆ ಆ ಸ್ಥಾನ ಕೊಟ್ಟಿದ್ದೀರಾ ಅಷ್ಟು ಸಾಕು ನನಗೆ ಅಂತ ಹೇಳಿ. ಆಮೇಲೆ ಬ್ರಹ್ಮದೇವರು ಹೇಳ್ದೆ, ನೋಡಪ್ಪ ಈ ವಿನಯತೆ ಮುಖ್ಯ ಅಂತ. ಯಾರಿಗೆ ವಿನಯತೆ ಅನ್ನೋದಿದೆಯೋ ನೋಡಿ, ವಿನಯತೆ ಅಂತ ಎಲ್ಲಿ ನಮಸ್ಕಾರ ಮಾಡ್ತೀವೋ, ಎಲ್ಲಿ ತಲೆ ತಗ್ಗತ್ತೋ, ಎಲ್ಲಿ ಗುರು ಹಿರಿಯರಿಗೆ ದೇವರಿಗೆ ನಾವು ನಮಸ್ಕಾರ ಮಾಡ್ತೀವೋ ಅದು ಕಿರುಬೆರಳು ಮುಂದೆ. ಎಲ್ಲಿ ನಮಗೆ ವಿನಯತೆ ಇರುತ್ತೋ ಬೇರೆ ಬೆರಳುಗಳು ಅದಾಗದೇ ತನ್ನ ಹಿಂದೆ ಬಂದೇ ಬಿಡುತ್ತೆ. ನೋಡಿ, ಬಲ ಇರ್ಬೋದು, ಐಶ್ವರ್ಯ ಇರ್ಬೋದು, ಆ, ಅಧಿಕಾರ ಇರ್ಬೋದು, ಎಲ್ಲನೂ ಬಂದ್ಬಿಡುತ್ತೆ. ಅದಕ್ಕೆ ಕಿರುಬೆರಳು ನಾವು ಎಷ್ಟು ವಿನಯತೆಯಿಂದ ಇರ್ತೀವೋ ಮಿಕ್ಕಿದ್ದೆಲ್ಲ ನಮ್ಮ ಆ, ಮಿಕ್ಕಿದೆಲ್ಲ ಗುಣಗಳು ಅದಾಗದೇ ಬರುತ್ತೆ. ಅದಕ್ಕೆ ಜೀವನದಲ್ಲಿ ಎಷ್ಟು ವಿನಯತೆಯಿಂದ ಇರ್ತೀವೋ ನಾವು ಅಷ್ಟು ನಾವು ಮುಂದೆ ಹೋಗ್ತೀವಿ. ಯಾವ ನೋಡಿ, ವಿನಯತೆಯಿಂದ ನಾವು ಎಷ್ಟು ನಮಸ್ಕಾರ ಮಾಡ್ತೀವೋ ದೊಡ್ಡವರು, ಹಿರಿಯರು, ಗುರುಗಳಿಗೆ, ಅವ್ರು ನಾವು ಅವ್ರ ಮುಂದೆ ನಾವು ಫಸ್ಟ್ ಯಾರು ನಿಂತ್ಕೋತಾರೆ? ಕಿರುಬೆರಳೇ ನಿಂತ್ಕೊಂಡು ನೋಡಿ, ನಮಸ್ಕಾರ ಹೀಗೆಲ್ಲ ಮಾಡೋಕ್ಕಾಗೋದಿಲ್ಲ, ಹೀಗೆ ಮಾಡಬೇಕು, ಹೌದಲ್ಲ? ಅದಕ್ಕೆ ನಾವು ಎಷ್ಟು ವಿನಯತೆಯಿಂದ ಇರ್ತೀವೋ ಅಷ್ಟು ಮುಂದೆ ಬರ್ತೀವಿ ಅಂತ. ಜೈ ಗುರು.